ನಮಸ್ತೆ ಮಾತೆರೆಗ್ಲಾ, ತನ್ವಿ ಕಿಚನ್ಗ್ ಮಾತೆರೆಗ್ಲಾ ಸ್ವಾಗತ. ಇನಿ ಯಾನೊಂಜಿ ಜೆಂಜಿ ಪೆಪ್ಪರ್ ಡ್ರೈ ಮಸ್ತ್ ಸೂಪರ್ ಆಪುಂಡು ಈ ರೆಸಿಪಿ. ಬಲೆ ಎಂಚ ಮಲ್ಪುನೊಂದು ತೂಕ. ವಿಡಿಯೋ ಇಷ್ಟ ಆಂಡ ಪ್ಲೀಸ್ ವಿಡಿಯೋಗೊಂಜಿ ಲೈಕ್ ಕೊರ್ದು ಶೇರ್ ಮಲ್ಪಲೆ. ಸುರುಟು ನಮ್ಮ ಮಸಾಲೆ ಗೆತ್ತೊಂಗ. ಯಾನ್ನೆ ಕೊಂಜಿ ಇರುವ ಕಾಳುದಾತು ಎಡ್ಡೆ ಮುಂಚಿ, ನಿಕ್ಲೆ ಖಾರ ಜಾಸ್ತಿ ಬೋಡೋಣ ಜಾಸ್ತಿಲ ಪಾಡೊಲಿ. ಬೊಕ್ಕೊಂಜಿ ಮಲ್ಲ ಚಮಚದಾತು ಕೊತ್ತಂಬರಿ, ಬೊಕ್ಕೊಂಜಿ ಎಲ್ಲೆ ಚಮಚದಾತು ಜೀರಿಗೆ. ಜೀರಿಗೆ ಜಾಸ್ತಿ ಬೊರ್ಚಿ. ಉಂದೆನಿತ ನಮ್ಮ ರೋಸ್ಟ್ ಮಲ್ಪುಗ, ಡ್ರೈ ರೋಸ್ಟು. ನೆಕ್ಕೆ ಎಣ್ಣೆ ಮಾತ ದಾಲ ಪಾಡ್ರೆಜ್ಜಿ. ಒಂದಿತ್ತೆ ರೋಸ್ಟ್ ಆವಡ್. ಡ್ರೈ ರೋಸ್ಟ್ ಆಂಡ್ ಒಂದು ಚಪ್ಪ ಇಬಕ ಒಂದೇನು ಸಣ್ಣ ಪೊಡಿ ಮಲ್ತಿಗೆ ತೊನ್ಗ. ಖಾರದೆಣ್ಣೆ ಪಾಡ್ಗ, ಒಂಜಿ ಒಂಜರೆ ಚಮಚದಾತ ಪಾಡ್ಲೆ. ಇತ್ತೆ ನಮ್ಮ ನೆಕ್ ಮೂಜಿ ನೀರುಳ್ಳಿ ಕಟ್ ಮಲ್ದಿನ ಪಾಡ್ಗ. ಎಡ್ಮ ಬೆಳ್ಳುಳ್ಳಿ ಸಣ್ಣ ಕಟ್ ಮಲ್ದಿನ ಪಾಡೊಂದುಲ್ಲ. ಬೊಕೊಂಜಿ ಮೂಜಿ ಕಾಯಿ ಮುಂಚಿ ಕಟ್ ಮಲ್ದಿನ ಪಾಡ್ಗ. ಬೊಕೊಂತೆ ಬೇರ್ ಸೊಪ್ಪು. ಇತ್ತೆ ಉಂದೇನು ಫ್ರೈ ಮಲ್ತದೆ ತೊನ್ಗ. ಈರುಳ್ಳಿ ಫ್ರೈ ಒಂದು ಬನ್ನಾಗ ನಮ್ಮ ಪೊಡಿ ಮಲ್ದೀತಿನ ಪೆಪ್ಪರ್ ಮಸಾಲೆ ಪಾಡ್ಗ. ಬೊಕೊಂಜಿ ಎಲ್ಲೆ ಚಮಚದಾತು ಮಂಜಲ್ದ ಪೊಡಿ. ಉಂದೇನಿತ್ತೆ ಒಂತೆ ಫ್ರೈ ಮಲ್ತದೆ ತೊನ್ಗ ಮಸಾಲೆನ. ಮಸಾಲ ಫ್ರೈ ಆಂಡ್ ಫ್ರೈ ಒಂದು ಬನ್ನಾಗಿತ್ತೆ ನಮ್ಮ ನಿಕ್ ಜೆಂಜಿ ಪಾಡ್ಗ. ಇತ್ತೆ ನಮ್ಮ ನೆಕ್ ರುಚಿಗೆ ತಕ್ಕ ಉಪ್ಪು ಪಾಡ್ಗ. ಉಪ್ಪು ಪಾಡ್ದು ಇತ್ತೆ ನಮ್ಮ ನೆಕ್ಕೊಂಜಿ ಕಾಲ್ ಗ್ಲಾಸ್ ದಾತ್ ನೀರು ಪಾಡ್ಗ. ಜಂಜಿ ಬೇಯರೆಗ್ ನೀರು ಪಾಡ್ದು ಮಿಕ್ಸ್ ಮಲ್ಪುಗ. ಇತ್ತೆ ಒಂದೇನು ಮುಚ್ಚಿದು ಬೇಯರ್ ದೀಕ, ಜಂಜಿ ಬೇಯಡ್. ಇತ್ತೆ ಇತ್ತೆ ತೂಕ ತುಲೆ ಜಂಜಿ ಲಾಯ್ಕ್ ಬೇಯ್ದುಂಡು. ಇತ್ತೆ ಒಂಜಿ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತದ ನಮ್ಮ ಇತ್ತೆ ನೆಕ್ ಒಂಜಿ ಲಿಂಬೆದ ರಸ ಪಾಡ್ಗ. ಲಿಂಬೆದ ರಸ ಪಾಡೊಂದುಲ್ಲೆ ಯಾನ್. ತುಲೆ ಲಿಂಬೆ ರಸ ಪಾಡಿ ಬೊಕ ಒಂಜಿ ಮಿಕ್ಸ್ ಮಲ್ತಿಗೆ ತಂದು ಕೊತ್ತಂಬರಿ ತೊಪ್ಪು ಪಾಡ್ಗ. ಪೆಪ್ಪರ್ ಫ್ರೈ ರೆಡಿ ಅಂಡ್ ಖಾರ ಖಾರ ಅದು ಮಸ್ತ್ ಸೂಪರ್ ಆಪುಂಡು. ನಿಗೆಲ್ಲ ಈ ರೆಸಿಪಿ ಟ್ರೈ ಮಲ್ಪ್ಲೆ. ತುಳೆ ಖಾರ ಖಾರ ಅದು ಮಸ್ತ್ ಸೂಪರ್ ಆಯ್ನ ಜಂಜಿ ಪೆಪ್ಪರ್ ಡ್ರೈ ರೆಡಿ ಅಂಡ್. ನಿಗ್ಲೆಗೆನ್ನ ಈ ರೆಸಿಪಿ ಇಷ್ಟ ಆಂಡ ಪ್ಲೀಸ್ ಈ ರೆಸಿಪಿಗೆ ಒಂಜಿ ಲೈಕ್ ಕೊರ್ದು ಶೇರ್ ಮಲ್ತು ಕಮೆಂಟ್ ಮಲ್ಪ್ಲೆ. ಏರ್ ವಿಡಿಯೋ ಸಿಕ್ಕುವೆ. ಈ ವಿಡಿಯೋ ತೂಯಿನೆಕ್ ನಿಗ್ಲೆ ಮಾತೆನ್ನ ಉಡಲ್ ಜಿಂಜಿನ ಸೊಲ್ಮೇಲು.